Hello friends, Yashu krushigara channel ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನಿಮಗೆ ಮೊದಲೇ ಹೇಳಿದೆ ಫ್ರೆಂಡ್ಸ್, ಅದೇ ಒಂದು ಮೇಕೆ ಮರಿ ಹಾಕಿತ್ತು. ಆ ಮರಿಲಿ ಒಂದು ವಾತ್ ಮರಿ ಹಾಕಿತ್ತು. ಅದು ಯಾವ ರೀತಿ ಬೆಳೆಯುತ್ತೆ, ಯಾವ ರೀತಿ ಬರೋದು, ಎಷ್ಟು ದಿನ ದಿನಕ್ಕೆ ಎಷ್ಟೆಷ್ಟು ಯಾವ ರೀತಿ ಬರುತ್ತೆ ತೂಕ ಅಂತಲೇ ತೋರಿಸ್ತಾ ಇರ್ತೀನಿ ಅಂತ ಹೇಳಿದೆ. ನೋಡಿ, ಈಗ ಅಲ್ಲೇ ನೋಡಿ, ಇದು ಅದು ಜೊತೆಲಿ ಮೇಕೆ ಬಂದಿದ್ದು. ನೋಡಿ, ಇದು ಹೆಣ್ಮರಿ, ಅಂದರೆ ಒಂದು ಸ್ವಲ್ಪ ಇದು ಗೆಂಡ ಹಾಕೊಂಡೈತೆ. ಯಾಕಪ್ಪ ಅಂದರೆ ಆಡು ಈ ಮೇಕೆಗೆ ಒಂದು ಸ್ವಲ್ಪ ಹಾಲು ಉಣ್ಸಲ್ಲ, ಆ ಮೇಕೆ ವಾತ್ ಮರಿಗೆ ಚೆನ್ನಾಗಿ ಹಾಲು ಉಣಿಸುತ್ತೆ. ಅದರಿಂದ ಇದೊಂದು ಸ್ವಲ್ಪ ಗೆಂಡ ಹಾಕೊಂಡೈತೆ. ಆ ಮೇಕೆ ಚೆನ್ನಾಗಿ ಬಂದೈತೆ. ನೋಡಿ, ಆ ವಾತ್ ಮರಿ ಯಾವ ರೀತಿ ಚೆನ್ನಾಗಿ ಬತ್ತೈತೆ ಅಂತ ನಿಮ್ಗೆ ತೋರಿಸ್ತೀನಿ. ಮುಂದಕ್ಕೂ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಈ ವಿಡಿಯೋ ತಪ್ಪದೆ ನೋಡಿ ಅಂತ ಹೇಳ್ತಾ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ. ನೋಡಿ ಯಾವ ರೀತಿ ಹೈಟಾಗಿ ಲಾಟಾಗೈತೆ ನೋಡಿ. ನೋಡಿ, ಇದು ಒಂದು ಸ್ವಲ್ಪ ಗೆಂಡು ಬಿದ್ದೈತೆ ಹೆಣ್ಣು ಮರಿ. ವಾತ್ ಮರಿ ನೋಡಿ ಎಷ್ಟು ಚೆನ್ನಾಗೈತೆ. ಇದು ಎಷ್ಟು ಎಷ್ಟು ದಿನದ ಮರಿ, ಎಷ್ಟು ತಿಂಗ್ಳದ ಮರಿ ಅಂತ ಗೊತ್ತಾಗಬೇಕು ಅಂದರೆ, ನಿಮಗೆ ಹುಟ್ಟಿದ ತಕ್ಷಣ, ಹುಟ್ಟಿದ ದಿನ ಒಂದು ದಿನಕ್ಕೆ ವೀಡಿಯೋ ಮಾಡಿ ಒಂದು ವೀಡಿಯೋ ಬಿಟ್ಟಿದೆ. ಅದರೆಲ್ಲ ಸರ್ಚ್ ಮಾಡಿ ನೋಡ್ಬೋದು ಯಾವ ರೀತಿ ಐತೆ ಅಂತ ಮೇಕೆ ಮರಿ. ನೋಡಿ, ಈಗ ಅಲ್ಲೊಂದು ಸ್ವಲ್ಪ ಕೊಂಬು ಬೆಳೆದೈತೆ. ಈ ರೀತಿ ವಾತ್ ಮರಿ ಬಂದೈತೆ, ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್. ನೋಡಿ, ಈ ಆಡೆ ಮರಿ ಹಾಕಿರೋದು ಇದು. ಈ ಮರಿ ಒಂದು ಸ್ವಲ್ಪ ಹೆಣ್ಮರಿ ಗಂಡ ಹಾಕೊಂಡೈತೆ. ಯಾಕಪ್ಪ ಅಂದರೆ ಆಡು ಹಾಲು ಕುಡ್ಸತ್ತಲ್ಲ, ಸಲ ಸಲಿ ಒಂದೊಂದು ಮರಿ ಹಾಕ್ತಿತ್ತು. ಅಂದರೆ ಇದು ಮೂರನೇ ಸಲದ್ದು. ಎರಡು ಸಲ ಒಂದೊಂದು ಮರಿ ಹಾಕಿದಾಗ ಅದು ಎಲ್ಲೋ ಒಂದೇ ಮರಿ ಹಾಕ್ಬಿಟ್ಟಾನೆ ಅಂದ್ಕೊಂಡು ಈ ರೀತಿ ವಾತ್ ಮರಿ ತಂದು ವಾತ್ ಮರಿಗೆ ಹಾಲು ಕುಡ್ಸತ್ತದೆ. ಆದರೂ ನಾವು ಕುಡಿಸ್ತೀವಿ, ಆದರೆ ಸುಮಾರು ಐತೆ ಹೆಣ್ಮರಿ ಏನಿಲ್ಲ. ನೋಡಿ, ಆದರೂ ವಾತ್ ಮರಿ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದೈತೆ. ನಾಟಿ ಮರಿಗಳು ಇಷ್ಟು ಬರೋದು ಇದೆ. ನೋಡೋದ ಮುಂದೆ ಯಾವ ರೀತಿ ಬರ್ತದೆ ಅಂತ ನಿಮಗೆ ತಿಳಿಸ್ತಾ ಇರ್ತೀನಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್.